ನಾಡಿನ ಸರ್ವ ಜನತೆಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ವಿಶ್ವನಾಥ್ ಜಾಧವ್, ಅಧ್ಯಕ್ಷರು, ಶ್ರೀ ಛತ್ರಪತಿ ಶಿವಾಜಿ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿ ದಾಂಡೇಲಿ ಮತ್ತು ಖ್ಯಾತ ನ್ಯಾಯವಾದಿಗಳು ದಾಂಡೇಲಿ ಹಾಗೂ ಸಮಾಜ ಸೇವಕರು ದಾಂಡೇಲಿ. ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಧೈರ್ಯ ಮತ್ತು ಬುದ್ಧಿವಂತಿಕೆಯು ಜೀವನದಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಲು ನಾಡಿನ ಸರ್ವ ಜನತೆಗೂ ಸದಾ ಪ್ರೇರೇಪಿಸಲಿ. ಇತಿಹಾಸವನ್ನು ರೂಪಿಸಿದ ನಿಜವಾದ ನಾಯಕನ ನಾಡಭಕ್ತಿಯ ಪರಂಪರೆಯನ್ನು ನಾವು ನೀವೆಲ್ಲರೂ ಗೌರವಿಸೋಣ. ನ್ಯಾಯ ಮತ್ತು ಸ್ವರಾಜ್ಯಕ್ಕಾಗಿ ನಿಂತ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ನಿರ್ಭೀತ ಮನೋಭಾವವನ್ನು ಸ್ಮರಿಸುವುದರ ಜೊತೆಗೆ ನಾವು ನೀವೆಲ್ಲರೂ ಸದಾ ಮೈಗೂಡಿಸಿಕೊಳ್ಳೋಣ. ಮತ್ತೊಮ್ಮೆ ಮಗದೊಮ್ಮೆ ನಾಡಿನ ಸರ್ವ ಜನತೆಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ವಿಶ್ವನಾಥ್ ಜಾಧವ್, ಅಧ್ಯಕ್ಷರು, ಶ್ರೀ ಛತ್ರಪತಿ ಶಿವಾಜಿ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿ ದಾಂಡೇಲಿ ಮತ್ತು ಖ್ಯಾತ ನ್ಯಾಯವಾದಿಗಳು ದಾಂಡೇಲಿ ಹಾಗೂ ಸಮಾಜ ಸೇವಕರು ದಾಂಡೇಲಿ.
ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ನಾಡಿನ ಸಮಸ್ತ ಜನ ಶಿವಭಕ್ತರಿಗೆ ಶಿವಾಜಿ ಮಹಾರಾಜರ ಜಯಂತಿಯ ಶುಭಾಶಯಗಳು. ಇವತ್ತು ಪ್ರತಿ ವರ್ಷ ಹಾಗೆ ಆ, ಏನು ಶಿವಾಜಿ ಮಹಾರಾಜ ಜಯಂತಿಯನ್ನು ಈ ದಾಂಡೇಲಿಯಲ್ಲಿ ಸುಮಾನಿ ಸರ್ಕಲದಲ್ಲಿ ಏನು ಆಚರಿಸ್ತೀವಿ, ಅದೇ ರೀತಿ ಇದು ವರ್ಷನೂ ಆ, ಸುಮ ಶಿವಾಜಿ ಮಹಾರಾಜ ಜಯಂತಿಯ ಬಗ್ಗೆ ಒಳ್ಳೆ ಕಾರ್ಯಕ್ರಮವನ್ನು ಇಟ್ಕೊಂಡು ಈ ಶೋಭಾಯಾತ್ರೆಯನ್ನು ಗಾಂಧಿನಗರದಿಂದ ಆ, ಮಧ್ಯಾಹ್ನ ನಾಲ್ಕು ಗಂಟೆಗೆ ಸರಿಯಾಗಿ ಗಾಂಧಿನಗರದಿಂದ ಈ ಸೋಮಾನಿ ಸರ್ಕಲ್ವರೆಗೆ ಈ ಶಿವಾಜಿ ಮಹಾರಾಜ್ ಶೋಭಾಯಾತ್ರೆಯನ್ನು ಇರುತ್ತದೆ. ಅದ ಕಾರಣ ಈ ಎಲ್ಲ ದಾಂಡೇಲಿಯ ಶಿವಭಕ್ತರು ಮತ್ತು ಅಕ್ಕಪಕ್ಕ ಹಳ್ಳಿ ಜನರು ಈ ಶೋಭಾಯಾತ್ರೆಯಲ್ಲಿ ಬರಬೇಕು ಮತ್ತು ನಿಮ್ಮ ಶಿವಭಕ್ತರನ್ನು ತೋರಿಸಿ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕಂತೇಳಿ ನಿಮ್ಮನ್ನು ವಿನಂತಿಸ್ತೇನೆ. ಜೈ ಶಿವರಾಯ್.
छत्रपती शिवाजी महाराज की जय भवानी.
ಜೈ. ಜೈ ಶಿವಾಜಿ.
जय भवानी.
ಜೈ ಶಿವಾಜಿ.
पुण्यश्लोक श्री शिव छत्रपती शिवाजी महाराज की श्री संभाजी महाराज की
ಜೈ.
जय.
जय भवानी.
जय शिवाजी.
जय शिवाजी.
जय भवानी.
हर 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 हर
ಮಹಾದೇವ್. ಮಹಾದೇವ್.